ಸನ್ಮಾನ್ಯರೇ, ಈ ಜಗತ್ತಿನ ಸೃಷ್ಟಿಕರ್ತನಾದ ಭಗವಂತ ಹಾಗೂ ನಮ್ಮ ಸೃಷ್ಟಿಕರ್ತನಾದ ತಂದೆಗೆ ಸಮೀಕರಿಸಿ ಬರೆದಂಥ ಕವಿತೆ. ಕವಿತೆಯ ಶೀರ್ಷಿಕೆ ತಂದೆ. ಹೇಗೆ ತೀರಿಸಲಯ್ಯ ನಿನ್ನ ಋಣವ, ಬೆಳೆಸಿರುವೆ ಘಟವಾಗಿ ಸಣ್ಣ ಕಣವ. ಹೇಗೆ ತೀರಿಸಲಯ್ಯ ನಿನ್ನ ಋಣವ, ಬೆಳೆಸಿರುವೆ ಘಟವಾಗಿ ಸಣ್ಣ ಕಣವ. ಜನನಿ ಜನಕರ ಒಡಲಾಳದ ಅಣು ನಾನು, ಜನನಿ ಜಠರದಿ ಬಿದ್ದೆ ನೀನೇ ಕಾರಣನು. ಜನನಿ ಜಠರದ ಒಳ ಒಡಲಾಳದ ಅಣು ನಾನು, ಜನನಿ ಜಠರದಿ ಬಿದ್ದೆ ನೀನೇ ಕಾರಣನು. ನವಮಾಸ ಒಡಲೊಳಗೆ ನೀಡುತ್ತಾ ಎಲ್ಲವನು, ಕೃಪೆ ತೋರಿ ಸಲಹಿದ ಹೇ ಕಾಮಧೇನು. ನವಮಾಸ ಒಡಲೊಳಗೆ ನೀಡುತ್ತಾ ಎಲ್ಲವನು, ಕೃಪೆ ತೋರಿ ಸಲಹಿದ ಹೇ ಕಾಮಧೇನು. ಸಮಯ ತೀರಿದ ಬಳಿಕ ಭುವಿಗೆನ್ನ ತಂದೆ, ಅರಿವಿತ್ತು ವರವಿತ್ತು ಬಂಧು ಬಳಗವ ತಂದೆ. ಸಮಯ ತೀರಿದ ಬಳಿಕ ಭುವಿಗೆನ್ನ ತಂದೆ, ಅರಿವಿತ್ತು ವರವಿತ್ತು ಬಂಧು ಬಳಗವ ತಂದೆ. ನಡೆವ ಶಕ್ತಿಯ ನೀಡಿ ನಡೆ ನುಡಿಯ ಕಲಿಸಿದೆ, ನಡೆವ ಶಕ್ತಿಯ ನೀಡಿ ನುಡಿ ನಡೆಯ ಕಲಿಸಿದೆ. ಬೆಳೆಸುತ್ತ ಜೀವಕಣ ಬೆಳವಣಿಗೆ ತಂದೆ, ಬೆಳೆಸುತ್ತ ಜೀವಕಣ ಬೆಳವಣಿಗೆ ತಂದೆ. ಬರುವಾಗ ಯಾರಿಲ್ಲ ಒಬ್ಬಂಟಿ ಜಗಕ್ಕೆ, ಬರುವಾಗ ಯಾರಿಲ್ಲ ಒಬ್ಬಂಟಿ ಜಗಕ್ಕೆ. ನಿನ್ನ ಕರೆ ಬಂದಾಗ ಯಾರಿಹರು ಜೊತೆಗೆ, ನಿನ್ನ ಕರೆ ಬಂದಾಗ ಯಾರಿಹರು ಜೊತೆಗೆ. ಕಾವ ಕರುಣೆಯ ನಿನ್ನ ಜಪಗೈವ ಮತಿ ನೀಡು, ಕಾವ ಕರುಣೆಯ ನಿನ್ನ ಜಪಗೈವ ಮತಿ ನೀಡು. ಸುಜ್ಞಾನ ಪ್ರಿಯ ದೇವ ಕರಪಿಡಿದು ಕಾಪಾಡು. ಧನ್ಯವಾದಗಳು. ನಿಮ್ಮ ಸುಜ್ಞಾನ ಪ್ರಿಯ ಮಾ ಸುರೇಶ್ ಬಾಬು, ವಿಜಯಪುರ.